ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಈ ಸಭೆ ಆಕ್ಚುಲಿ ನಾವು ಮಾಡ್ತಕ್ಕಂಥ ಅನಿವಾರ್ಯತೆ ಇರಲಿಲ್ಲ. ಮಾಡುವಂಥ ಸಂದರ್ಭ ಅನಿರೀಕ್ಷಿತವಾಗಿ ಬಂದಿದೆ. ಆದರೂ ಕೂಡ ಈ ಇತ್ತೀಚಿನ ದಿನಗಳಲ್ಲಿ ಕೆಲವು ವ್ಯಕ್ತಿಗಳು, ಕೆಲವೇ ಕೆಲವು ವ್ಯಕ್ತಿಗಳು ಸಮಾಜದ ಸ್ವಾಸ್ಥ್ಯವನ್ನ ಕೆಡಿಸ್ತಕ್ಕಂಥ ಮಾತುಗಳನ್ನ ಆಡೋದ್ರ ಮುಖಾಂತರ ಅನೇಕ ಜಾತಿ ಜಾತಿಗಳು ಇರ್ತಕ್ಕಂಥ ಈ ರಾಜ್ಯದಲ್ಲಿ ಕೆಲವು ವ್ಯಕ್ತಿಗಳು ಕೆಲವು ತಾವು ತಮಗೆ ಅರಿವಿಲ್ಲದೆ ಬಳಸ್ತಕ್ಕಂಥ ಪದಗಳಿಂದ ಅದು ಜನಾಂಗ ಜನಾಂಗಗಳ ನಡುವೆ ವೈಷಮ್ಯವಾಗಿ ಪರಿಣಾಮ ಆಗ್ತಾ ಇರ್ತಕ್ಕಂಥದ್ದನ್ನ ಇವತ್ತು ನಾವು ಕಾಣ್ತಾ ಇದ್ದೀವಿ. ನಾನು ಮತ್ತೆ ನಮ್ಮ ಸಮಾಜದ ಎಲ್ಲ ಇಲ್ಲಿ ಮುಖಂಡರುಗಳು ಏನಿದ್ವಿ, ಮೈಸೂರಲ್ಲಿ ನಡೆದಿರುವಂಥ ಘಟನೆಯೂ ಕೂಡ ಖಂಡಿಸ್ತೀವಿ, ಮಂಡ್ಯದಲ್ಲಿ ನಡೆದಿರ್ತಕ್ಕಂಥ ಘಟನೆಯೂ ಕೂಡ ಖಂಡಿಸ್ತೀವಿ. ನಾವೆಲ್ಲ ಮನುಷ್ಯರು, ಆಮೇಲೆ ಜಾತಿ, ಮನುಷ್ಯತ್ವಕ್ಕೆ ಬೆಲೆ ಇರಬೇಕು. ಇವತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಬಗ್ಗೆ ಆ ವ್ಯಕ್ತಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಬಹಳ ಹಗುರವಾದಂಥ ಮಾತುಗಳನ್ನ ಆಡಿದ್ದಾರೆ. ವಾಸ್ತವ ಅವರಿಗೆ ಗೊತ್ತಿಲ್ಲ. ಡಿ ಕೆ ಶಿವಕುಮಾರ್ ಅವರು ಮತ್ತೆ ಸಿದ್ದರಾಮಯ್ಯನವರು ಜೊತೆನಲ್ಲೇ ಇದ್ದಾರೆ, ಜೊತೆನಲ್ಲೇ ಆಡಳಿತ ಮಾಡ್ತಾ ಇದ್ದಾರೆ. ಅವರು ಮುಖ್ಯಮಂತ್ರಿ ಆಗಿದ್ದಾರೆ, ಇವರು ಉಪಮುಖ್ಯಮಂತ್ರಿ ಆಗಿದ್ದಾರೆ. ಅವರ ಇಬ್ಬರ ಶ್ರಮದಿಂದ ರಾಜ್ಯದಲ್ಲೇ ಇವತ್ತು ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡ್ತಾ ಇದೆಯೇ ಹೊರತು ಯಾವುದೋ ಒಂದು ಸಮಾಜದ ಮೇಲೆ ಈ ಕರ್ನಾಟಕದಲ್ಲಿ ಒಂದು ಪಕ್ಷ ಆಡಳಿತ ಮಾಡ್ತಾ ಇಲ್ಲ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು ಕೇವಲ ಕುರುಬ ಸಮಾಜದಿಂದ ಮಾತ್ರ ಅಲ್ಲ, ಒಕ್ಕಲಿಗ ಸಮಾಜದ ಸಹಕಾರದಿಂದ ಆಗಿದ್ದಾರೆ, ಲಿಂಗಾಯತ ಸಮಾಜದಿಂದ ಆಗಿದ್ದಾರೆ, ಎಲ್ಲ ಸಮಾಜಗಳ ಸಹಕಾರದಿಂದ ಅವರು ಮುಖ್ಯಮಂತ್ರಿಗಳಾಗಿ ಇವತ್ತು ಎಲ್ಲ ವರ್ಗಗಳನ್ನು ಕೂಡ ಗಮನದಲ್ಲಿಟ್ಕೊಂಡು ಜನಪರವಾದಂಥ ಆಡಳಿತವನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ಗಮನಿಸಿದ್ದೀವಿ. ರಾಜಕೀಯದಲ್ಲಿ ಅಧಿಕಾರಿಗಳು ಆ ಪಕ್ಷದ ಒಂದು ಹೈಕಮಾಂಡ್ಗಳು ಏನ್ ಹೇಳ್ತದೆ ಮತ್ತೆ ಶಾಸಕರುಗಳು ಏನ್ ಸಲಹೆ ಕೊಡ್ತಾರೆ ಅದರ ಮೇಲೆ ಮುಖ್ಯಮಂತ್ರಿಗಳು ಆಯ್ಕೆ ಆಗುವಂತ ಪದ್ಧತಿ ಪ್ರಜಾಪ್ರಭುತ್ವದಲ್ಲಿ ಇದೆಯೇ ಹೊರತು ಜಾತಿ ಆಧಾರದ ಮೇಲೆ ಆಯ್ಕೆ ಆಗುವಂತ ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಇಲ್ಲ. ಸೊ ಆ ಕಾರಣಕ್ಕೆ ನಾನು ಕೆಲವರಿಗೆ ಹೇಳ್ತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ತೀಟೆಗೋಸ್ಕರ, ಬಾಯಿ ತೆವಲಿಗೋಸ್ಕರ ಇವತ್ತು ಮೀಡಿಯಾ, ಸಾಮಾಜಿಕ ಜಾಲತಾಣಗಳು ಎಲ್ಲ ಮೂಲ ಮೂಲೆಯಲ್ಲೂ ಇರೋದ್ರಿಂದ ನನ್ನ ಒಂದೊಂದು ಮಾತನ್ನು ಕೂಡ ಜನ ಗಮನಿಸ್ತಾ ಇರ್ತಾರೆ. ನನ್ನ ಮಾತಿನಿಂದ ಯಾರಿಗಾದ್ರೂ ನೋವಾದ್ರೆ ಸಹಿಸ್ತಕ್ಕಂಥ ಪ್ರಶ್ನೆ ಇಲ್ಲ. ಸೊ ನಾವು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆಯಾಗಿ ಮಾತಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಗೊತ್ತಿಲ್ಲ, ಏನೋ ಅವರ ಭಾವನೆಗಳಿಗೆ ತಕ್ಕಂಗೆ ಅವರು ಮಾತಾಡಿರ್ತಕ್ಕಂಥದ್ದನ್ನ ನಾನು ಮಾಧ್ಯಮಗಳಲ್ಲಿ ಗಮನಿಸಿದ್ದೀನಿ. ನೋಡಿ, ಇದು ದುರಂತ. ನಾವು ಬುದ್ಧನ ನಾಡಲ್ಲಿದ್ದೀವಿ. ಬಸವಣ್ಣವರು, ಬುದ್ಧ, ಬಸವಣ್ಣ, ಅಂಬೇಡ್ಕರು, ಪೆರಿಯಾರು, ನಾರಾಯಣಗುರು, ಜ್ಯೋತಿಬಾ ಫೂಲೆ ಇವರೆಲ್ಲರ ಶ್ರಮ, ಅವರೆಲ್ಲರ ಚಿಂತನೆ ಈ ದೇಶಕ್ಕೆ ಏನಪ್ಪ ಅಂತಂದರೆ ಈ ಜಾತಿ ಹೋಗ್ಬೇಕು, ಜಾತಿ ಹೋಗ್ಬೇಕು, ಸಮಾನತೆ ಬೆಳಿಬೇಕು. ಈ ಅವರ ವಿಚಾರಗಳು ಡಾಕ್ಟ್ರ್ ಇದು ನಮ್ಮ ಕುವೆಂಪು ಅವರ ವಿಶ್ವಮಾನವ ಸಂದೇಶ ಇದೆಯಲ್ಲ, ಅದನ್ನು ಸ್ವಲ್ಪ ನಮ್ಮ ರಾಜ್ಯದ ಜನ ಕೇಳಬೇಕು. ಮತ್ತು ಮಕ್ಕಳುಗಳಿಗೆ, ಯುವ ಜನರಿಗೆ ಆ ವಿಚಾರಗಳನ್ನ ಹೆಚ್ಚು ಹೆಚ್ಚು ತಿಳಿಸ್ಬೇಕು. ಈ ಈ ರೀತಿ ಜಾತ್ಯತೀತವಾದಂಥ ವಿಚಾರಗಳು ಮತ್ತು ಮಾನವ ಮನುಷ್ಯತ್ವ, ಮಾನವೀಯತೆ ಈ ಥರದ ವಿಚಾರಗಳು ಹೆಚ್ಚು ಜನರಿಗೆ ತಿಳಿಸದೇ ಇರೋದ್ರಿಂದ ಈ ಜಾತಿ ಈ ಥರದ ಒಂದು ವ್ಯವಸ್ಥೆಗಳು ಉಂಡು ಈ ಸಮಾಜದಲ್ಲಿ ಹುಟ್ಕೊಂಡಿದೆ. ಯಾವ ಜಾತಿನೂ ಶ್ರೇಷ್ಠ ಅಲ್ಲ, ಯಾವ ಜಾತಿನೂ ಕನಿಷ್ಠ ಅಲ್ಲ. ಪ್ರತಿ ನನ್ನ ದೃಷ್ಟಿನಲ್ಲಿ ಈ ಜಾತಿಯ ಹಿನ್ನೆಲೆ ಏನು, ಈ ಜಾತಿ ಯಾವಾಗ ಹುಟ್ಟಿತು, ಇದಕ್ಕೇನಾರು ಅರ್ಥ ಇದೆಯಾ? ನಾವು ಈಗ ಮಂಡ್ಯ ಜಿಲ್ಲೆಯಲ್ಲಿ ನಾನೇ ನನ್ನ ಅಭಿಪ್ರಾಯನ ಹೇಳೋದಾದರೆ, ನಾನು ಒಂದು ಮೂವತ್ತು ವರ್ಷ ಮಂಡ್ಯದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಇದ್ದೆ. ಎಲ್ಲ ಸಮಾಜಗಳ ಜನರ ನಡುವೆ ರಾಜಕೀಯವಾಗಿ ಬೇರೆ ಬೇರೆ ರೀತಿಯಲ್ಲಿ ವಿದ್ಯಾರ್ಥಿಯಾಗಿದ್ದಾಗೆಲ್ಲ ನಾನು ಅವ್ರ ಜೊತೆ ಕಾಲ ಕಳೆದಿದ್ದೀನಿ. ಮಂಡ್ಯ ಜಿಲ್ಲೆಯಲ್ಲಿ ಒಂದೇ ಒಂದು ಜಾತಿಯ ದಂಗೆ, ಈ ಈ ಕೋಮು ಆ ಕೋಮನ ಮೇಲೆ ಅವರು ಇವ್ರ ಮೇಲೆ ಗಲಾಟೆ ಮಾಡಿದ್ರು ಅಂತ ಒಂದು ನಿದರ್ಶನ ನಾನು ನೋಡಿಲ್ಲ. ಅಲ್ಲಿ ನಮ್ಮ ಗೌಡ್ರು ಇರ್ಬೋದು, ಲಿಂಗಾಯತರು ಇರ್ಬೋದು, ದಲಿತ ಸಮಾಜಗಳಿರ್ಬೋದು, ಹಿಂದುಳಿದ ಸಮಾಜಗಳಿರ್ಬೋದು, ಎಲ್ಲ ಒಟ್ಟಾಗಿ ಜೀವನ ಮಾಡ್ತಾವ್ರೆ. ಈಗ ಒಂದು ಹಳ್ಳಿಗಳಲ್ಲಿ ಯಾವ ಮಟ್ಟಕ್ಕಿದೆ ಇದನ್ನು ಅರ್ಥ ಮಾಡ್ಕೋಬೇಕು. ಒಂದು ಯಾವುದಾದ್ರೂ ಒಂದು ಗ್ರಾಮದಲ್ಲಿ ಯಾರು ತೀರೋದ್ರೆ ಆ ಗ್ರಾಮದ ಎಲ್ಲ ಸಮಾಜಗಳು ಕೂಡ ಸೇರ್ತಾರೆ. ಸೊ ಅದು ಗ್ರಾಮದ ಸೌಹಾರ್ದತೆ. ಗ್ರಾಮದ ಸೌಹಾರ್ದತೆ ಗ್ರಾಮಗಳಲ್ಲಿ ಈ ರೀತಿಯ ಒಂದು ವಾತಾವರಣಗಳು, ಜಾತಿ ವೈಷಮ್ಯಗಳನ್ನ ಈ ರೀತಿ ಬಿತ್ತುಬಿಟ್ಟಾಗ ಏನಾಗ್ಬಿಡ್ತದೆ, ಅವರು ಪ್ರತಿಷ್ಠೆಯಾಗಿ ತಗೊಬಿಟ್ರೆ ಬದುಕಕ್ಕೆ ಆಗೋದಿಲ್ಲ.
ಸೊ ನಾವು ನಮ್ಮ ಮುಂದಿನ ಪೀಳಿಗೆಗಳಿಗೆ ಪೀಳಿಗೆಗೆ ಏನು ಮೆಸೇಜ್ ಕೊಡ್ತೀವಿ? ಸೊ ನಾನು ಆ ತ ಆ ದೃಷ್ಟಿಯಿಂದ ಇವರಿಗೆಲ್ಲ ಹೆಚ್ಚು ಈ ಜಾತ್ಯತೀತ ಮೌಲ್ಯಗಳನ್ನ, ಸಂವಿಧಾನದ ಆಶಯಗಳನ್ನ, ಮಹಾನ್ ವ್ಯಕ್ತಿಗಳ ಸಂದೇಶಗಳನ್ನ ಶಾಲಾ ಕಾಲೇಜುಗಳಲ್ಲಿ, ಶಿಕ್ಷಣ ಸಂಸ್ಥೆಗಳಲ್ಲಿ ಬೋಧಿಸ್ಬೇಕು. ಆ ಮೂಲಕ ಮನುಷ್ಯತ್ವ, ಮಾನವೀಯತೆನ ಜನರಲ್ಲಿ ಮ- ಆ ರೀತಿ ಭಾವನೆಗಳನ್ನ ಹುಟ್ಟಾಕ್ಬೇಕೇ ಹೊರತು ಜಾತಿಯ ವಿಷಬೀಜಗಳನ್ನ ನಾವು ಬಿತ್ತುವಂಥ ಕೆಲಸಗಳನ್ನ ಮಾಡಬಾರ್ದು ಅಂತೇಳಿ ನಾನಾದರೂ ಕೂಡ ಭಾವಿಸ್ತೀನಿ.
Okay okay thank you.